ಸ್ನೇಹಿತರೆ ನಮಸ್ಕಾರ, ನಾನು ಹೇಮಂತ್ ಸಂಪಾಜೆ. ಧರ್ಮಸ್ಥಳದಲ್ಲಿ ಈಗೊಂದು ಪ್ರಕರಣದ ಬಗ್ಗೆ ನಮಗೆಲ್ಲರಿಗೂ ಕೂಡ ಗೊತ್ತು. ಅಲ್ಲಿ ಸುತ್ತಮುತ್ತ ನೇತ್ರಾವತಿ ನದಿಯ ಸುತ್ತಮುತ್ತ ಎಸ್ ಐ ಟಿ ಅಧಿಕಾರಿಗಳಿದ್ದಾರೆ, ತನಿಖೆ ನಡೀತಾ ಇದೆ. ಅನಾಮಿಕ ವ್ಯಕ್ತಿಯೊಬ್ಬ ಬಂದು ಹೇಳ್ತಾನೆ, ನಾನು ಧರ್ಮಸ್ಥಳದಲ್ಲಿ ಕೆಲವೊಂದಷ್ಟು ಶವಗಳನ್ನು ಬಹಳಷ್ಟು ಹಿಂದೆ ಹೂತು ಹಾಕಿದ್ದೇನೆ, ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಹಿಂದೆ ಕೂಡ ನಾನು ಹೂತು ಹಾಕಿದ್ದೇನೆ. ಈಗ ನನ್ನ ಮನಸ್ಸಿಗೆ ನೋವಾಗಿದೆ, ನಾನು ಸತ್ಯ ಹೇಳಬೇಕು, ಈ ಕಾರಣಕ್ಕಾಗಿ ನಿಮ್ಮ ಎದುರು ಬಂದು ಸತ್ಯ ಹೇಳ್ತಾ ಇದ್ದಾನೆ ಅಂತ ಅವನ ಮಾತನ್ನು ಹೇಳ್ತಾನೆ. ಹೀಗಾಗಿ ಈ ತನಿಖೆ ಈಗ ತೀವ್ರಗೊಳ್ಳುತ್ತೆ. ತನಿಖೆ ತೀವ್ರಗೊಳ್ಳಲಿಕ್ಕೆ ಇಲ್ಲಿಯೂ ಕೂಡ ಮುಖ್ಯವಾದ ವಿಷಯವನ್ನು ಗಮನಿಸಬೇಕಾಗತ್ತೆ. ಯಾವಾಗ ಆತ ವ್ಯಕ್ತಿ ಬಂದು ಒಂದು ತಲೆಬುರುಡೆಯನ್ನು ಹಿಡ್ಕೊಂಡು ಬಂದು ಏನು ಸಾಕ್ಷಿ ಅಂತ ಹೇಳ್ತಾನೆ, ಆ ಸಾಕ್ಷಿ ಅಂತ ಹೇಳಿದ ಮೇಲೆ ಅದು ಅಲ್ಲಿಯ ಪೊಲೀಸರು ಅದನ್ನು ಅಷ್ಟೊಂದು ದೊಡ್ಡ ಎನ್ಕರೇಜ್ ಮಾಡಿದಾಗೆ ಕಾಣೋದಿಲ್ಲ. ಎಲ್ಲೋ ಒಂದು ಸ್ವಲ್ಪ ಸಮಯ ತಗೊಳ್ಳುತ್ತೆ, ಸಾರ್ವಜನಿಕವಾಗಿ ಒತ್ತಡ ಬರುತ್ತೆ, ಇದನ್ನು ತೆಗೆದುಕೊಳ್ಳಲೇಬೇಕು, ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನುವಂತಹ ಒತ್ತಡ ತೀವ್ರವಾದ ಬಳಿಕ ಮಾನ್ಯ ಸರ್ಕಾರ ಅದನ್ನು ಎಸ್ ಐ ಟಿ ರಚನೆ ಮಾಡಿ ತನಿಖೆಗೆ ಆದೇಶವನ್ನು ಮಾಡುತ್ತೆ. ತನಿಖೆಗೆ ಆದೇಶ ಆದ ದಿನದಿಂದ ಹೊಸ ಹೊಸ ವಿಚಾರಗಳು, ದಿನಕ್ಕೊಂದು ತಿರುವು, ಒಂದು ಥರದ ರೋಚಕತೆ, ಜನರಿಗೆ ಸತ್ಯ ಗೊತ್ತಾಗಬೇಕು ಅನ್ನುವಂಥ ವಿಚಾರ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ಅನಾಮಿಕ ವ್ಯಕ್ತಿಯನ್ನು ವಿ ಐ ಪಿ ಲೆವೆಲಲ್ಲಿ ತಗೊಂಡೋಗಿ ತಗೊಂಡು ಬರ್ತಾರೆ ಅಂತ ಹೇಳಿದರೆ ಆತನಿಗೆ ಯಾವ ರೀತಿಯಾದಂತಹ ಭದ್ರತೆ ಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಹಿಡಿದು ಆತನನ್ನು ಕರೆದುಕೊಂಡು ಬರುವಂಥದ್ದು ಹಿಡಿದು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿಂದ ಧರ್ಮಸ್ಥಳದ ತನಿಖಾ ಭಾಗಗಳಿಗೆ ತನಿಖೆಯನ್ನು ನಡೆಸಲಿಕ್ಕೆ ಆಯಾಯ ಕಡೆಗೆ ಬರ್ತಾರೆ ಅಂತ ಹೇಳಿದರೆ ಎಸ್ ಐ ಟಿ ಅಧಿಕಾರಿಗಳು ಎಲ್ಲರೂ ಈಗ ಬಂದಿದ್ದಾರೆ. ಈಗ ಏನಂತ ಹೇಳಿದರೆ ಆತ ಎಲ್ಲೆಲ್ಲಿ ಹೂತಿಟ್ಟಿದ್ದಾನೆ ಅನ್ನುವಂತಹ ಯಾರದ್ದೋ ಅಣತಿಯ ಮೇಲೆಗೆ ನಾನು ಹೂತಿದ್ದೇನೆ ಅಂತ ಆತ ಹೇಳ್ತಾ ಇದ್ದಾನೆ. ತನಿಖಾಧಿಕಾರಿಗಳ ಮುಂದೆ ಒಂದಷ್ಟು ಹೆಸರುಗಳನ್ನು ಕೂಡ ಆತ ಉಲ್ಲೇಖವನ್ನು ಮಾಡಿದ್ದಾನೆ. ಹಾಗಾದರೆ ಇವತ್ತು ಏನಾಯಿತು ಪ್ರೊಸೀಜರು? ಇವತ್ತು ನೇರವಾಗಿ ಬೆಳ್ತಂಗಡಿಯಿಂದ ಎಸ್ ಐ ಟಿ ತನಿಖಾಧಿಕಾರಿಗಳು ಆತನನ್ನು ಬಸ್ನ ಮೂಲಕ ಕರೆದುಕೊಂಡು ಬರ್ತಾರೆ. ನೀವು ನೋಡ್ಬೋದು, ಒಂದು ವಿಜುವಲಲ್ಲಿ ತೋರಿಸ್ತಾ ಇದ್ದೇವೆ. ಹಾಗೆಯೇ ಬಂದವರು ನೇತ್ರಾವತಿ ನದಿಯ ಸ್ನಾನಘಟ್ಟದ ತೀರದಲ್ಲಿ ಒಂದು ಅರಣ್ಯ ಪ್ರದೇಶ ಇದೆ. ಆ ಅರಣ್ಯ ಪ್ರದೇಶದ ಒಳಗಡೆ ನಾನು ಹೂತಿದ್ದೇನೆ, ಒಂದಷ್ಟು ದೇಹಗಳನ್ನು ನಾನೇ ಮಣ್ಣು ಮಾಡಿದ್ದೇನೆ, ಅದರಲ್ಲೂ ಕೂಡ ಹನ್ನೆರಡು ವರ್ಷದ ಒಂದು ಹುಡುಗಿಯ ದೇಹವನ್ನು ಕೂಡ ನಾನು ಮಣ್ಣು ಮಾಡಿದ್ದೇನೆ. ನನಗೆ ಈಗಲೂ ಕೂಡ ಅದರ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಪ್ರತಿನಿತ್ಯ ನನ್ನನ್ನು ಕಾಡ್ತಾ ಇದೆ. ಈ ಒಂದು ಕಾರಣಕ್ಕೆ ನಾನು ಬಂದು ಇಲ್ಲಿ ನಿಂತಿದ್ದೇನೆ ಇವತ್ತು, ಈ ಒಂದು ವಿಚಾರಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ ಅಂತ ಆತ ಹೇಳ್ತಾನೆ. ಈಗ ನಿಧಾನವಾಗಿ ಪ್ರಕರಣ ಒಂದು ಬೇರೆ ಕಡೆಗೆ ತಿರುಗಿಕೊಂಡಿದೆ. ಜೊತೆಗೆ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ, ಎಸ್ ಐ ಟಿ ಸಮ್ಮುಖದಲ್ಲಿ, ಈಗಾಗಲೇ ಎಸ್ ಐ ಟಿ ತಂಡ ರಚನೆ ಆಗಿದೆ. ಆ ಸಮ್ಮುಖದಲ್ಲಿ ಈಗ ಅಲ್ಲಿ ಅಗೆಯುವಿಕೆಯ ಕೆಲಸ, ಅಂದರೆ ಏನು ಈ ಮಣ್ಣುಗಳನ್ನು ಆತ ಮಣ್ಣು ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾನೆ, ಆ ಜಾಗದಲ್ಲಿ ಅಗೆಯುವಂಥ ಕೆಲಸವನ್ನು ಇನ್ನೇನು ಕೆಲವೇ ದಿವಸಗಳಲ್ಲಿ ಮಾಡಬಹುದು ಅಂತ ನಾನು ಹೇಳ್ತೇನೆ. ಯಾಕಂದರೆ ಇವತ್ತು ಜಸ್ಟ್ ಬಂದು ಆ ಮಾರ್ಕ್ ಮಾಡಿದ್ದಾರೆ, ಅದನ್ನು ತೆಗೆಯುವಂಥ ಕೆಲಸ ಆಗಲಿಲ್ಲ. ಈತ ಈಗ ತೋರಿಸ್ಕೊಟ್ಟಿದ್ದಾನೆ, ಅಲ್ಲಲ್ಲಿ ಬಾಡಿಗಳನ್ನು ನಾನು ಹಾಕಿದ್ದೇನೆ, ಅಂದರೆ ಒಂದು ಇಪ್ಪತ್ತು ಬಾಡಿಗಳನ್ನು ಮಾರ್ಕ್ ಮಾಡಿದ್ದೇನೆ ಅನ್ನುವಂಥ ಮಾಹಿತಿಗಳನ್ನು ಈಗ ನಮಗೆ ಸಿಗ್ತಾ ಇರುವಂಥದ್ದು. ಹಾಗಾದರೆ ಮುಂದೆ ಯಾವ ಥರ ಹೋಗ್ಬೋದು ಈ ಪ್ರಕರಣ, ಇದನ್ನು ಯಾವ ಥರ ತೆಗೆದುಕೊಂಡು ಹೋಗ್ಬೋದು ಅಂತ ಹೇಳುವ ವಿಚಾರಕ್ಕೆ ಬಂದಾಗ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾದ ವಿಚಾರ ಏನಂತ ಹೇಳಿದರೆ, ಇದನ್ನು ಯಾವ ಥರ ಅಗೆದು ತೆಗೆಯಬಹುದು. ಯಾಕೆಂದರೆ ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದಿನ ಒಂದು ಬಾಡಿ ಅಂತ ಹೇಳಿದರೆ ಅದನ್ನು ನಾವು ಇವಾಗ ಅದನ್ನು ಯಾರಿಗೆ ಸಂಬಂಧಪಟ್ಟದ್ದು, ಅದು ಯಾರು ಏನು ಅನ್ನೋದನ್ನು ಕಂಡುಹಿಡಿಯೋದು ಭಾಳಷ್ಟು ಕಷ್ಟ. ಯಾಕಂತ ಹೇಳಿದರೆ ಈಗಾಗಲೇ ಮೂಳೆಗಳಾಗಿರ್ಬೋದು, ತಲೆಬುರುಡೆ ಆಗಿರ್ಬೋದು, ಅದೆಲ್ಲ ಸಂಪೂರ್ಣವಾಗಿ ನಶಿಸಿ ಹೋಗಿರುವಂಥ ಸಾಧ್ಯತೆ ಇರ್ತದೆ. ಜೊತೆಗೆ ಅದನ್ನು ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ಗೆ ಅವರು ಬಂದು ತಗೊಂಡು ಹೋಗೋದಾದರೂ ಕೂಡ ಅದರಲ್ಲಿ ಇದು ಆ ಆ ನಿಜವಾಗಿ ಮಹಿಳೆಯ ಬಾಡಿಯೋ ಅದು ಪುರುಷನ ದೇಹವೋ ಇದನ್ನು ಕೂಡ ಚೆಕ್ ಮಾಡಬೇಕಾದಂತಹ ಒಂದು ಇಂಪಾರ್ಟೆಂಟ್ ವಿಚಾರ ಇದು. ಯಾಕಂದರೆ ಇದೆಲ್ಲ ಸಾಕ್ಷಿಗಳಾಗಿ ಪರಿಗಣನೆ ಪಡುವಂಥದ್ದು. ಇವತ್ತು ಸಾಕ್ಷಿಗಳಾಗಿ ನಾವು ನೋಡಬೇಕು ಅಂತಾದರೆ ಪ್ರತಿಯೊಂದು ಸಾಕ್ಷಿಯನ್ನು ಅಲ್ಲಿ ಇಟ್ಟು, ಅಂದರೆ ಇದು ಪುರುಷನದಾಗಿದ್ದರೆ ಎಷ್ಟು ಏಜು, ಆತನಿಗೆ ಪ್ರಾಯ ಎಷ್ಟಾಗಿತ್ತು, ಜೊತೆಗೆ ಮಹಿಳೆಯದ್ದಾಗಿದ್ದರೆ ಮಹಿಳೆಗೆ ಪ್ರಾಯ ಎಷ್ಟಾಗಿತ್ತು, ಆಕೆ ಆಕೆಯ ಮೇಲೆ ಅಂದರೆ ನಿಜವಾಗಿ ಇಲ್ಲೂ ಒಂದು ಇದಿದೆ, ಕೆಲವು ಆತ ಹೇಳಿದ್ದಾನೆ, ಕೆಲವೊಂದನ್ನು ಆಕೆಯ ಮೇಲೆ ಅತ್ಯಾಚಾರ ನಡೆದಿತ್ತು, ಬಲವಂತ ಆಗಿತ್ತು ಅಂತ ಹೇಳುವಂಥ ವಿಚಾರವನ್ನು ಕೂಡ ಅಲ್ಲಿ ಆತ ಹೇಳಿರ್ತಾನೆ. ಹಾಗಾದರೆ ಬಲವಂತ ಆಗಿದೆ ಅಂತ ಹೇಳುವ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಬಂದರೆ ಕೆಲವೊಂದು ನಗ್ನ ಸ್ಥಿತಿಯಲ್ಲಿ ದೇಹ ಮಹಿಳೆಯರ ದೇಹವನ್ನು ನಾನು ತೆಗೆದುಕೊಂಡು ಬಂದು ಈ ಮಣ್ಣಿನಲ್ಲಿ ಹಾಕಿದ್ದೇನೆ ಅಂತ ಹೇಳುವಂಥ ವಿಚಾರವನ್ನು ಕೂಡ ಆತ ಹೇಳಿದ್ದಾನೆ. ಹಾಗಾಗಿ ಈ ವಿಚಾರಗಳನ್ನಿಟ್ಟುಕೊಂಡು ಅದನ್ನು ಆಕೆ ಕೇಸನ್ನು ಫೈಲ್ ಮಾಡಲಿಕ್ಕೆ ಸಾಧ್ಯ ಆಗುತ್ತಾ ಅನ್ನೋದು ಒಂದಷ್ಟು ತಾಂತ್ರಿಕ ಅಡಚಣೆಗಳು ಕೂಡ ಇಲ್ಲಿದೆ. ಇನ್ನಿನ್ನು ಅದನ್ನು ಜೆ ಸಿ ಬಿ ಮೂಲಕವೋ ಅಥವಾ ಬೇರೆ ಯಾವುದೋ ಒಂದು ವಿಚಾರದ ಮೂಲಕ ಅದನ್ನು ತೆಗೆದು ಯಾವ ಥರ ತೆಗಿಬೇಕು, ಬಾಡಿಯನ್ನು ತೆಗಿಬೇಕಾದ್ರೆ ಅಥವಾ ಮ್ಯಾನ್ ಪವರ್ ಯೂಸ್ ಮಾಡ್ಕೊಂಡು ಮಾಡಬೇಕು, ಈ ಥರದ ವಿಚಾರಗಳ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಗೊಂದಲಗಳು ಇದ್ದಾವೆ. ಒಂದು ವೇಳೆ ಜೆ ಸಿ ಬಿಯನ್ನು ತೆಗೆದುಕೊಂಡು ಬಂದು ಅದನ್ನು ಅಗೆಯುವ ಕೆಲಸವನ್ನು ಮಾಡಿದರೆ ಅಲ್ಲಿರುವ ಪಳೆಯುಳಿಕೆ ಅಂದರೆ ಈಗ ಏನು ಆ ಮೂಳೆಗಳು ಸ್ಕಲ್ಗಳೆಲ್ಲ ಇದಾವೆಲ್ಲ ಅವುಗಳನ್ನೆಲ್ಲ ಹೊರಗೆ ತೆಗಿಲಿಕ್ಕೆ ಸಾಧ್ಯ ಆಗಲಿಕ್ಕೆ ಇಲ್ಲ. ಯಾಕಂದರೆ ಅದು ಹಾಳಾಗ್ಬೋದು, ಆ ಸಾಕ್ಷಿಗಳು ಹಾಳಾಗುವ ಸಾಧ್ಯತೆ ಇದೆ. ಹಾಗಾಗಿ ಅದನ್ನು ಮಾಡೋ ಸಾಧ್ಯತೆ ಇಲ್ಲ. ಹಾಗಾಗಿ ಮ್ಯಾನ್ ಪವರನ್ನು ಯೂಸ್ ಮಾಡಿಕೊಂಡು ಅಲ್ಲಿ ಇವತ್ತು ಅದನ್ನು ಅಗೆದು ತೆಗೆಯುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಆತ ಹೇಳುವುದು ನಿಜವೇ ಆಗಿದ್ದರೆ, ಒಂದು ವೇಳೆ ಆತ ಹೇಳದೆ ಅದು ಸುಳ್ಳಾಗಿದ್ದರೆ, ಈ ಥರದ ಪ್ರಕ ವಿಚಾರಗಳು ಕೂಡ ಇದ್ದಾವೆ. ಯಾಕಂತ ಹೇಳಿದರೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಸುಮಾರು ವರ್ಷಗಳ ಹಿಂದೆ ಅಂದರೆ ಧರ್ಮಸ್ಥಳದ ಸುತ್ತಮುತ್ತ ಧರ್ಮಸ್ಥಳದಲ್ಲಿ ಸತ್ತರೆ ಒಂದು ಮೋಕ್ಷ ಸಿಗ್ತದೆ ಅನ್ನುವಂಥ ಕೆಲವರ ಭಾವನೆ ಇತ್ತಂತೆ. ಈ ಕಾರಣದಿಂದಾಗಿ ಕೆಲವರು ಬಂದು ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಥವಾ ನದಿಗೆ ಬಿದ್ದು ಸತ್ತಿದ್ದಾರೆ. ಅಂಥವರ ದೇಹವನ್ನು ಆಗಿನ ವ್ಯಾಪ್ತಿಯಲ್ಲಿ ನಮಗೆ ಸ್ಮಶಾನ ಅಂತ ಇರಲಿಲ್ಲ, ಹೀಗಾಗಿ ಅಲ್ಲಿಯ ಕಾಡಿನಲ್ಲಿ ನಾವು ಹೂತಿದ್ದೇವೆ ಅನ್ನುವಂತಹ ಒಂದು ಪ್ರೆಸ್ ಮೀಟನ್ನು ಇತ್ತೀಚೆಗೆ ಮಾಡಿರ್ತಾರೆ. ಹಾಗಾಗಿ ಈ ಪ್ರಕರಣದ ಹಿನ್ನೆಲೆಯಲ್ಲಿ ಒಂದು ವೇಳೆ ಅದನ್ನೇ ಮಾಡಿರ್ಬೋದು, ಆ ಥರನೇ ಇರ್ಬೋದು ಅಂತ ಇಟ್ಕೊಂಡಿದ್ರೂ ಕೂಡ ಇಲ್ಲಿ ಈಗ ಸಾಕ್ಷಿಯಾಗಿ ಪರಿಗಣನೆ ಪಡುವಂಥ ವಿಚಾರಗಳು ಅಂದರೆ ಈ ಸಾಕ್ಷಿ ಈಗ ಒಂದು ವೇಳೆ ಹೌದು ಅದೇ ಆಗಿದೆ ಅಂತ ಹೇಳಿದರೆ ಅಲ್ಲಿ ಪರ್ಮಿಷನ್ ತಗೊಂಡು ಮಾಡಿದಾರಾ ಅದನ್ನು? ಯಾಕಂದರೆ ಅಲ್ಲೆಲ್ಲ ಮೀಸಲು ಅರಣ್ಯ ಪ್ರದೇಶ ಅಂತ ಹೇಳುವಂಥ ವಿಚಾರಗಳು ಕೂಡ ಇದ್ದಾವೆ. ಮೀಸಲು ಅರಣ್ಯ ಪ್ರದೇಶ ಅಂತೇಳಿ ಆದರೆ ಸಾಮಾನ್ಯವಾಗಿ ಒಂದು ಫಾರೆಸ್ಟ್ ಆಫೀಸ್ ಅರಣ್ಯ ಇಲಾಖೆಯ ಹಿಡಿತದಲ್ಲಿರುವಂತಹ ಜಾಗದಲ್ಲಿ ಯಾರು ಆ ಥರ ಯಾವುದೇ ಒಂದು ಚಟುವಟಿಕೆಗಳನ್ನು ಮಾಡುವ ಹಾಗೆ ಇಲ್ಲ. ಯಾಕೆಂತ ಹೇಳಿದರೆ ಅದು ಅರಣ್ಯ ಇಲಾಖೆಯದ್ದು, ಅರಣ್ಯ ಇಲಾಖೆಯ ಪರ್ಮಿಷನ್ ತಗೊಳ್ಬೇಕು. ಆ ಪರ್ಮಿಷನ್ ಇಲ್ಲದೆ ಅವರು ಅಲ್ಲಿ ಬರುವ ಹಾಗೆ ಇಲ್ಲ ಅಥವಾ ಯಾವುದೇ ಆ್ಯಕ್ಟಿವಿಟಿಗಳನ್ನು ಮಾಡುವ ಹಾಗೆ ಇಲ್ಲ. ಹಾಗಾಗಿ ಈ ಕಾಡಿನ ವಿಚಾರ ಅಲ್ಲಿ ಹೇಗೆ ಅದನ್ನು ಹೂಳಿದ್ರು, ಅದು ಯಾವುದಕ್ಕೆ ಸಂಬಂಧಪಟ್ಟದ್ದು ಅನ್ನೋದು ವಿಚಾರ ಕೂಡ ಅಷ್ಟೊಂದು ಬಾಡಿಯನ್ನು ಅಲ್ಲಿ ಇಟ್ಟಿದ್ರೆ ಅದೂ ಕೂಡ ತನಿಖೆ ಆಗಬೇಕಾಗುತ್ತೆ. ಹಾಗೆ ಈಗ ಬಂದಿರುವಂಥ ಅನಾಮಿಕ ವ್ಯಕ್ತಿಗೆ ಆತ ಇನ್ನೊಂದಷ್ಟು ಶವಗಳನ್ನು ನಾನು ಅಲ್ಲಿ ಇಲ್ಲಿ ಇಟ್ಟಿದ್ದೇನೆ, ಹೂತಿದ್ದೇನೆ ಅಂತ, ಮಣ್ಣು ಮಾಡಿದ್ದೇನೆ ಅನ್ನುವಂಥ ವಿಚಾರವನ್ನು ಹೇಳಿ ಆಗಿದೆ. ಹಾಗಾದರೆ ಈ ತನಿಖೆ ಮುಂದೆ ಎಲ್ಲಿ ಹೋಗ್ಬೋದು? ಯಾಕೆಂತ ಹೇಳಿದರೆ ತನಿಖೆಯ ದಾರಿ ಸರಿಯಾದ ವೇಯಲ್ಲಿ ಹೋಗಬೇಕಾಗತ್ತೆ. ಬಹಳ ಸೂಕ್ಷ್ಮವಾದಂತಹ ಪ್ರಕರಣ, ಬಹಳ ಗಂಭೀರವಾದಂತಹ ಪ್ರಕರಣ. ಈ ಪ್ರಕರಣವನ್ನು ಪೊಲೀಸ್ ಇಲಾಖೆ ಅಥವಾ ಸರ್ಕಾರ ಇಲ್ಲಿ ತನಕ ಈಗಿನ ಎಸ್ ಐ ಟಿ ರಚನೆಯಾದ ಬಳಿಕ ಗಂಭೀರವಾಗಿ ತೆಗೆದುಕೊಂಡಿದೆ. ಯಾಕೆಂದರೆ ಮೊನ್ನೆಯಿಂದ ನಾವು ತನಿಖಾ ಪ್ರೋಗ್ರೆಸ್ಸನ್ನು ನೋಡ್ತಾ ಇದ್ದರೆ ಎಸ್ ಐ ಟಿ ನೀರು ಒಂದು ಕಾರ್ಯಾಚರಣೆ ವೇಗವನ್ನು ಪಡೆದುಕೊಂಡಿದೆ, ಎಸ್ ಐ ಟಿ ತನಿಖೆ ತುಂಬ ವೇಗವನ್ನು ಪಡೆದುಕೊಂಡಿದೆ. ಹೀಗಾಗಿ ಇದರಲ್ಲಿ ಒಂದು ಎಲ್ಲೋ ಒಂದು ನಿಟ್ಟಿನಲ್ಲಿ ಇಲ್ಲಿವರೆಗಿನ ತನಿಖೆ ಬಹಳ ಶ್ಲಾಘನೀಯ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದರೆ ಮುಂದೆ ಕೂಡ ಇದರಲ್ಲಿ ನಾವು ಏನೋ ಒಂದು ಭರವಸೆಯನ್ನು ಇಟ್ಟುಕೊಳ್ಳಬಹುದು, ಸತ್ಯಾಂಶ ಹೊರಗೆ ಬರಬಹುದು ಅನ್ನುವಂತಹ ಭರವಸೆಯನ್ನು ನಾವೆಲ್ಲರೂ ಇಟ್ಟುಕೊಳ್ಳಬಹುದಾದಂತಹ ಒಂದು ಟೈಮ್ನಲ್ಲಿದ್ದೇವೆ. ಹಾಗಾಗಿ ಆ ಪೀಕ್ ಟೈಮಿಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ನಿಜವಾಗಿ ಕೂಡ ಆ ದೇಹಗಳು ಹೊರಗಡೆ ತೆಗೆದ ನಂತರ ಸುಮಾರು ಪ್ರಕರಣಗಳು ಬೆಳಕಿಗೆ ಬರಬಹುದು. ಫಾರ್ ಎಕ್ಸಾಂಪಲ್, ಸಾಕ್ಷಿಯಾಗಿ ಹೇಗೆ ಎಲ್ಲ ಪರಿಗಣನೆ ಪಡಬಹುದು ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ಒಂದು ಹುಡುಗಿ, ಆತನೇ ಹೇಳಿದ್ದಾನೆ, ಯಾರು ಅನಾಮಿಕ ವ್ಯಕ್ತಿ ಹೇಳಿದ್ದಾನೆ, ಒಂದು ಹನ್ನೆರಡು ವರ್ಷದ ಹುಡುಗಿಯನ್ನು ನಾನು ಹೂತಿದ್ದೇನೆ, ಜೊತೆಗೆ ಆಕೆಯ ಪುಸ್ತಕ, ಬ್ಯಾಗು ಎಲ್ಲವನ್ನು ಕೂಡ ಮಣ್ಣಿನ ಒಳಗೆ ಇಟ್ಟಿದ್ದೇನೆ, ಹಾಕಿದ್ದೇನೆ ಅಂತೇಳಿ. ಹಾಗಾದರೆ ಆ ಮಣ್ಣಿನ ಒಳಗಡೆ ಇರುವಂತಹ ಪುಸ್ತಕ ಅದನ್ನು ಹೊರಗೆ ತೆಗೆಯಬಹುದಾ, ಅದು ಅಥವಾ ಅದು ನಶಿಸಿ ಹೋಗಿರ್ಬೋದಾ ಗೊತ್ತಿಲ್ಲ. ಅಲ್ಲಿ ಯಾವುದಾದ್ರೂ ಒಂದು ಸಣ್ಣ ಸಾಕ್ಷಿ ಸಿಗ್ಬೋದಾ, ಅಥವಾ ಆ ಹುಡುಗಿಯ ಉಂಗುರ ಆಗಿರ್ಬೋದು, ಅಥವಾ ಮೆಟಲ್ದು ಖಡ್ಗ, ಬಳೆ ಏನೇ ಇರ್ಬೋದು, ಕೈಗೆ ಕಟ್ಟಿರುವಂಥದ್ದು ಏನೇ ಆಗಿರ್ಬೋದು, ಯಾವುದಾದ್ರೂ ಒಂದು ಸಾಕ್ಷಿಯಾಗಿ ಪರಿಗಣನೆ ಪಡ್ಬೋದಾ? ಆ ಮನೆಯವರು ಕರೆಸಿ ಅವರನ್ನು ಡಿ ಎನ್ ಎ ಮ್ಯಾಚ್ ಮಾಡಿ ಇದು ಅವರ ಮನೆಗೆ ಸಂಬಂಧಪಟ್ಟದ್ದ, ಅವರ ಕುಟುಂಬಕ್ಕೆ ಸಂಬಂಧಪಟ್ಟದ್ದ ಅನ್ನೋದನ್ನು ನೋಡಿದಾಗ ಖಂಡಿತವಾಗಿ ಕೂಡ ಏನೋ ಒಂದು ರೀತಿಯಾದ ಸಾಕ್ಷಿಯಾಗಿ ಪರಿಗಣಿಸಲು ಸಾಧ್ಯತೆ ಇದೆ. ಹಾಗಾಗಿ ಇವತ್ತಿನ ಈ ಒಂದು ಪ್ರಕರಣ ಬಹಳಷ್ಟು ಕುತೂಹಲ ಕೆರಳಿಸಿದೆ. ಕೇವಲ ಇವತ್ತು ಬರೇ ಕೇವಲ ಯೂಟ್ಯೂಬರ್ಸ್ಗಳು ಮಾತ್ರ ಅಲ್ಲ, ನಿಧಾನವಾಗಿ ಇದು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ. ಟೈಮ್ಸ್ ನೌನಂಥ ಮಾಧ್ಯಮಗಳು ಇವತ್ತು ಅದನ್ನು ಪ್ರಸಾರ ಮಾಡ್ತಾ ಇದ್ದಾವೆ. ಇನ್ನೊಂದು ಕಡೆಯಲ್ಲಿ ಕೇರಳದ ಮಾಧ್ಯಮಗಳು ಕೂಡ ನಿರಂತರವಾಗಿ ವರದಿಗಾರಿಕೆಯನ್ನು ಮಾಡ್ತಾ ಇದ್ದಾವೆ. ಹೀಗಾಗಿ ಈ ಪ್ರಕರಣ ತಾರ್ಕಿಕವಾದ ಅಂತ್ಯಕ್ಕೆ ಹೋಗಬಹುದು ಅನ್ನುವಂಥ ಭರವಸೆ ಎಲ್ಲರಿಗೂ ಕೂಡ ಇದೇ ಇದೆ. ಯಾವುದೋ ಒಂದು ಮಾತಿದೆಯಲ್ಲ, ಬೆಂಕಿ ಇಲ್ಲದೆ ಹೊಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ. ಎಲ್ಲೋ ಒಂದು ಕಡೆಯಲ್ಲಿ ಬೆಂಕಿ ಇದ್ದರೆ ತಾನೇ ಹೊಗೆ ಬರಲಿಕ್ಕೆ ಸಾಧ್ಯ. ಅದೇ ಥರ ಇಲ್ಲಿ ಬೆಂಕಿ ಇದೆ, ಒಳಗಡೆ ಹೊಗೆ ಬರ್ತಾ ಇದೆ, ಜನಗಳಿಗೆ ಕಾಣ್ತಾ ಇದೆ. ಆದರೆ ಇನ್ನೊಂದು ಕಡೆಯಲ್ಲಿ ನಾವು ಇದನ್ನೆಲ್ಲ ನೋಡಬೇಕು, ಇದೆಲ್ಲ ಸುಳ್ಳು ಒಬ್ಬರ ವಿರುದ್ಧ ಅಪಪ್ರಚಾರ ಮಾಡುವುದಾ ಅನ್ನುವಂಥ ವಿಚಾರದ ಬಗ್ಗೆ ಕೂಡ ಚರ್ಚೆ ಇದೆ. ಇನ್ ಕೇಸ್ ಈಗ ಭೀಮಾ ಅನ್ನುವಂಥ ವ್ಯಕ್ತಿ, ಆತನ ಹೆಸರು ಭೀಮಾ ಅಂತ ಹೇಳ್ತಾ ಇದ್ದಾರೆ, ಅನಾಮಿಕ ವ್ಯಕ್ತಿ, ಆತ ಒಂದು ವೇಳೆ ಸುಳ್ಳು ಹೇಳಿದರೆ ನಿಜವಾಗಿ ಕೂಡ ಕಾನೂನಿನ ಪ್ರಕಾರ ಆತನಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಜನರನ್ನು ದಾರಿ ತಪ್ಪಿಸುವಂತಹ ಕೆಲಸ ಮಾಡಿದಂತಾಗ್ತದೆ. ಹೀಗಾಗಿ ಆತ ಹೇಳಿದ್ದು ನಿಜವೇ ಆಗಿದ್ದರೆ ಇದರ ಹಿಂದೆ ಇರುವಂಥವರು ಇನ್ನೇನು ಕೆಲವೇ ದಿವಸಗಳಲ್ಲಿ ತನಿಖೆಗೆ ಒಳಪಡುವಂತಹ ದಿವಸ ಬರ್ತದೆ. ಯಾಕೆಂತೇಳಿದರೆ ಆತ ಒಂದಷ್ಟು ಹೆಸರುಗಳನ್ನು ಎಸ್ ಐ ಟಿ ಎದುರು ಹೇಳಿದ್ದಾರೆ. ಹೀಗಾಗಿ ಆ ಅವರನ್ನು ಕೂಡ ವಿಚಾರಣೆ ಮಾಡುವಂತಹ ಸಂದರ್ಭ ಎದುರಾಗಬಹುದು ಅನ್ನುವಂಥ ವಿಚಾರ ಇದೆ. ಒಟ್ಟಿನಲ್ಲಿ ನಾವೆಲ್ಲರೂ ಈ ಪ್ರಕರಣವನ್ನು ಬಹಳ ದಿವಸಗಳಿಂದ ನೋಡ್ತಾ ಇದ್ದೇವೆ, ನೀವು ನೋಡ್ತಾ ಇದ್ದೀರಿ. ಆದರೆ ವಿಷಯವಂತೂ ನಿಜ, ಸತ್ಯ ಯಾವಾಗಲೂ ಗೆಲ್ಲತ್ತೆ, ಗೆದ್ದೇ ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸ ನಮಗೆಲ್ರಿಗೂ ಕೂಡ ಇದೆ. ನೀವು ಕೂಡ ಅದರಲ್ಲಿ ಭರವಸೆ ಇಡಿ, ನಾವು ಕೂಡ ಸತ್ಯ ಗೆಲ್ತದೆ ಅನ್ನುವಂತಹ ಭರವಸೆಯಲ್ಲಿ ಇದ್ದೇವೆ. ಹಾಗಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸ್ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.